ಎರಡು ಸಾವಿರದ ಹದಿನಾರರಲ್ಲಿ ಬಂದ ರಿಪೋರ್ಟಿನ ಪ್ರಕಾರ ನಮ್ಮ ಗ್ಯಾಲಕ್ಸಿಯಲ್ಲಿ ಎರಡು ಲಕ್ಷಕ್ಕಿಂತ ಜಾಸ್ತಿ ಗ್ಯಾಲಕ್ಸಿಗಳಿವೆ. ಅದರಲ್ಲಿ ಒಂದು ಗ್ಯಾಲಕ್ಸಿನೇ ಆಂಡ್ರೊಮಿಡಾ ಗ್ಯಾಲಕ್ಸಿ. ನೂರ ಹತ್ತು ಕಿಲೋಮೀಟರ್ ಪರ್ ಸೆಕೆಂಡ್ ಸ್ಪೀಡಿನಲ್ಲಿ ಆಂಡ್ರೊಮಿಡಾ ಗ್ಯಾಲಕ್ಸಿ ನಮ್ಮ ಗ್ಯಾಲಕ್ಸಿಗೆ ಬರ್ತಾ ಇದೆ. ಆಂಡ್ರೊಮಿಡಾ ಸುಮಾರು ten billion years old galaxy. ಅಂಥ ಗ್ಯಾಲಕ್ಸಿಯನ್ನು ನಮ್ಮ ಆಂಡ್ರಾಯ್ಡ್ ಫೋನಲ್ಲಿ ಕ್ಯಾಪ್ಚರ್ ಮಾಡೋಣ. ಫಸ್ಟ್ ಪ್ಲೇಸ್ಟೋರಿಂದ ಸ್ಟೆಲ್ಲರ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಓಪನ್ ಮಾಡಿ ಅದರಲ್ಲಿ ನಿಮ್ಮ ಆಕ್ಸೆಸ್ ಕೊಡಿ. ಅದರಲ್ಲಿ ಎಮ್ ತರ್ಟಿ ಒನ್ ಅಂತ ಹೊಡೀರಿ, ಆಂಡ್ರೊಮಿಡಾ ಗ್ಯಾಲಕ್ಸಿ. ನಿಮ್ಮ ಹತ್ರ ಟ್ರೈಪ್ಯಾಡ್ ಇದ್ದರೆ ಆಂಡ್ರೊಮಿಡಾ ಗ್ಯಾಲಕ್ಸಿಗೆ ಪಿನ್ ಮಾಡಿ. ನಿಮ್ಮ ಹತ್ರ ಟ್ರೈಪಾಡ್ ಇಲ್ಲ ಅಂದರೆ ನಿಮ್ಮ ಫೋನ್ ಕ್ಯಾಮ್ರಾ ಓಪನ್ ಮಾಡಿ ಸ್ಟೇಬಲಾಗಿ ಒಂದು ಹತ್ರ ಕದಲ್ದಿರ ಇಕ್ಕಿ. ಆ ನಂತರ ನಿಮ್ಮ ಕ್ಯಾಮ್ರಾ ಪ್ರೋ ಮೋಡ್ ಆನ್ ಮಾಡಿ. ಆ ನಂತರ ಸೆಟ್ಟಿಂಗ್ಸ್ ಎಲ್ಲ ನಾನು ಮೇಲೆ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ. ನಿಮ್ಮ ಕ್ಯಾಮ್ರಾ ಪ್ರೋ ಮೋಡಲ್ಲೇ ಹಂಗೆ ಸೆಟ್ ಮಾಡ್ಕೊಳ್ಳಿ. ನಿಮ್ಮ ಕಡೆ ಲೈಟ್ ಪೊಲ್ಯೂಷನ್ ಜಾಸ್ತಿ ಇದ್ದರೆ ನಿಮ್ಮ I O S ಕಡಿಮೆ ಇಕ್ಕಿ, ಹಂಗೆ ಶಟರ್ ಸ್ಪೀಡು ಒಂದು ಹದಿನೈದರಿಂದ ಇಪ್ಪತ್ತು ಒಳಗಡೆ ಇಕ್ಕಿ. ಫೋಟೋ ತೆಗೆಯೋ ಸಂದರ್ಭದಲ್ಲಿ ನಿಮ್ಮ ಫೋನ್ ಕದಲ್ದಿರ ಫೋಟೋ ಕ್ಲಿಕ್ ಟೈಮರ್ ತ್ರೀ ಸೆಕೆಂಡ್ಗೆ ಇಕ್ಕಿ. ನೋಡಿ, ಫೋಟೋ ಕ್ಲಿಕ್ ಮಾಡಿದ್ದೀವಿ. ಇದು ಅಷ್ಟು ಕ್ಲಾರಿಟಿಯಾಗಿ ಸರಿಯಾಗಿ ಬಂದಿಲ್ಲ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಆಂಡ್ರೊಮಿಡಾ ಗ್ಯಾಲಕ್ಸಿ. ಅಷ್ಟು ಕ್ಲಾರಿಟಿ ಇಲ್ಲ ನೋಡಿ. ಇದು ಪಕ್ಕದಲ್ಲೆಲ್ಲ ಸ್ಟಾರ್ಸ್. ಇದನ್ನು ಮತ್ತೆ ಇನ್ನೊಂದು ಫೋಟೋ ತೆಗೆಯೋಣ. ಇನ್ನೊಂದು ಫೋಟೋ ತೆಗಿಯೋಕ್ಕೆ I O ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ ನಿಮ್ಮ ಸೆಟ್ಟಿಂಗ್ಗೆ. ಇನ್ನೊಂದು ಫೋಟೋ ಕ್ಲಿಕ್ ಮಾಡ್ತಾಯಿದ್ದೀವಿ. ನಿಮ್ಮ ಲೈಟ್ ಪೊಲ್ಯೂಷನ್ಗೆ ತಕ್ಕಾಗಿ ಇಟ್ಕೊಳ್ಳಿ. ನೋಡಿ, ಇವಾಗ ಈ ಫೋಟೋ ಕರೆಕ್ಟಾಗಿ ಬಂದಿದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಆಂಡ್ರೊಮಿಡಾ ಗ್ಯಾಲಕ್ಸಿ. ಇದು ಕ್ಲಾರಿಟಿಯಾಗಿ ಬಂದಿದೆ. ನಾವು ಇವಾಗ ಬ್ಯಾಕ್ ಬರೋಣ. ಇದನ್ನು ನೀಟಾಗಿ ಎಡಿಟ್ ಮಾಡಿಕೊಂಡು ಇವಾಗ ಪ್ರಾಸೆಸ್ ಮಾಡಿದ್ರೆ ನಮಗೆ ಆಂಡ್ರೊಮಿಡಾ ಗ್ಯಾಲಕ್ಸಿ ಕ್ಲಿಯರಾಗಿ ಕಾಣಿಸುತ್ತೆ. ಇದು ನಮ್ಮ ಆಂಡ್ರಾಯ್ಡ್ ಫೋನಿನಲ್ಲಿ. ಇವಾಗ ಸ್ನ್ಯಾಪ್ಸೀಡ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಫೋಟೋ ಇಕ್ಕಿ ಅಡ್ಜಸ್ಟ್ಮೆಂಟಲ್ಲಿ ನಿಮ್ಮ ಫೋಟೋಗೆ ಸೆಟ್ ಆಗೋ ಥರ ನಿಮ್ಮ ಫೋಟೋಗೆ ಕರೆಕ್ಟಾಗಿ ಪ್ರಾಸೆಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾವು ಪ್ರಾಸೆಸ್ ಮಾಡ್ತಾಯಿದ್ದೀವಿ. ನಿಮಗೆ ಲೈಟ್ ಪೊಲ್ಯೂಷನ್ ಜಾಸ್ತಿ ಇರುತ್ತೆ, ಅದಕ್ಕಿಂತ ಒಂದೊಂದು ಸೆಟ್ಟಿಂಗ್ಸ್ ಒಂದೊಂದು ಥರ ಇರುತ್ತೆ. ಆ ಥರ ನೋಡಿಕೊಂಡು ನಿಮ್ಮ ಫೋಟೋನ ಆಂಡ್ರೊಮಿಡಾ ಗ್ಯಾಲಕ್ಸಿ ನೀವೇ ಕರೆಕ್ಟಾಗಿ ಮಾಡ್ಕೊಳ್ಳಿ. ನೋಡಿ, ನಾನು ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಮೇಲೆ ಕೊಟ್ಟಿರ್ತೀನಿ. ನೋಡಿ, ಇವಾಗ ಕ್ಲಾರಿಟಿಯಾಗಿ ಬರ್ತಾಯಿದೆ ಆಂಡ್ರೊಮಿಡಾ. ಅದು ನಮ್ಮ ಆಂಡ್ರಾಯ್ಡ್ ಫೋನಲ್ಲಿ ಕ್ಯಾಪ್ಚರ್ ಆಗಿದೆ.
ನೋಡಿದ್ರಲ್ಲ ಗೈಸ್, ಆ್ಯಂಡ್ರಾಯ್ಡ್ ಫೋನಲ್ಲಿ ಹೆಂಗೆ ಆಂಡ್ರೊಮಿಡಾ ಗ್ಯಾಲಕ್ಸಿನ ಕ್ಯಾಪ್ಚರ್ ಮಾಡೋದು ಅಂತ. ಇವತ್ತೆಲ್ಲ ಮುಗೀತು. ನಂದು ಸ್ವಲ್ಪ ಟೆಲಿಸ್ಕೋಪ್ ಇದೆ, ಟೆಲಿಸ್ಕೋಪಲ್ಲಿ ಸ್ವಲ್ಪ ಫುಟೇಜ್ ತೆಗೆದ್ವಿ ಜುಪಿಟರ್ದು. ಇರಿ, ನಿಮ್ಮ ಜುಪಿಟರ್ ತೋರಿಸ್ತೀನಿ. ಕ್ಲಿಯರ್ ಆಗೈತೆ ಇವತ್ತು. ಮೇಲೆ ನೋಡ್ತಾ ಇದ್ದೀರಲ್ಲ ಜುಪಿಟರ್, ಇದನ್ನು ನಿಮ್ಗೆ ತೋರಿಸ್ತೀನಿ ಆ್ಯಂಡ್ರಾಯ್ಡ್ ಫೋನಲ್ಲಿ ಕ್ಯಾಪ್ಚರ್ ಮಾಡೋಕ್ಕೆ. ಇನ್ನು ಅಷ್ಟೇ ಗೈಸ್, ಇವತ್ತಿಗೆ ಮುಗೀತು. Thank you for watching.